ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ 10ನೇ ತರಗತಿ ಗಣಿತ ಭಾಗ 1 ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯ 7. ಮೊದಲು ಸೂತ್ರ ಬಗ್ಗೆ ಅಭ್ಯಾಸ ಮಾಡೋಣ. ಸೂತ್ರಗಳು: ಒಂದನೇದು, ಎರಡು ಬಿಂದುಗಳ ನಡುವಿನ ದೂರ x1 y1 x2 y2. ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಲು ಬಳಸುವ ಸೂತ್ರ d equal to root x2 minus x1 bracket square plus y2 minus y1 bracket square. ದೂರವನ್ನು ಕಂಡುಹಿಡಿಯುವ ಸೂತ್ರ d equal to, d means distance, d equal to root x2 minus x1 bracket square plus y2 minus y1 bracket square. ಈ ಸೂತ್ರವನ್ನು, ದೂರವನ್ನು ಕಂಡುಹಿಡಿಯುವ ಸೂತ್ರವನ್ನು ಈ ಸೂತ್ರವಾಗಿದೆ. ಈಗ ಎರಡನೇದು ಮಧ್ಯಬಿಂದು ಸೂತ್ರ p into xy ಅಂದರೆ ಇಲ್ಲಿ x1 plus x2 divide by 2 y1 plus y2 divide by 2. ಇದು ಮಧ್ಯಬಿಂದು ಸೂತ್ರ. ಭಾಗ ಪ್ರಮಾಣ ಸೂತ್ರ p into xy m1 x2 plus m2 x1 divide by m1 plus m2. ಅದೇ ರೀತಿ m1 y2 plus m2 y1 divide by m1 plus m2 ಸೂತ್ರ. ಇದು ಭಾಗ ಪ್ರಮಾಣ ಸೂತ್ರ, ಮೀನ್ಸ್ ಸೆಕ್ಷನ್ ಫಾರ್ಮುಲಾ, ಭಾಗ ಪ್ರಮಾಣ ಸೂತ್ರ. ನಾಲ್ಕನೇದು ತ್ರಿಭುಜದ ವಿಸ್ತೀರ್ಣ 1/2 into x x1 to bracket y2 minus y3 x2 y3 minus y1 x3 y1 minus y2. ಇದು ತ್ರಿಭುಜದ ವಿಸ್ತೀರ್ಣ, ಏರಿಯಾ ಆಫ್ ಟ್ರಯಾಂಗಲ್ ಸೂತ್ರ 1/2 x1 y2 minus y3 x2 y3 minus y1 x3 y1 minus y2. ಈಗ ಎಕ್ಸಸೈಸ್ ಅಭ್ಯಾಸ ಬಗ್ಗೆ ನೋಡೋಣ. ಮುಂದಿನ ಲೆಕ್ಕ Class 10 ಗಣಿತ ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ 7.1 ಪ್ರಶ್ನೆ ಒಂದನೇದೊಳಗೆ ಒಂದನೇದು. ಅಭ್ಯಾಸ 7.1 ಒಂದನೇದೊಳಗೆ ಒಂದನೇದು. ಈ ಕೆಳಗಿನ ಬಿಂದುಗಳ ಜೋಡಿಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಸೊ ದೂರವನ್ನು ಕಂಡುಹಿಡಿ ಅಂದರೆ ಸೂತ್ರ ನೋಡ್ರಿ, ಒಂದನೇ ಲೆಕ್ಕ 2 3 4 1. ದೂರವನ್ನು ಕಂಡುಹಿಡಿಬೇಕು ಸೂತ್ರ ಬೇಕಾದ್ರೆ d equal to root x2 minus x1 bracket square plus y2 minus y1. ದೂರವನ್ನು ಕಂಡುಹಿಡಿಯುವ ಸೂತ್ರ ಬಳಸಬೇಕು. ಇಲ್ಲಿ x2 minus x1 y2 minus y1 ಅಂದರೆ ನೋಡಿದ್ದು ಇದು x1, ಇದು y1, ಇದು x2, ಇದು y2. D equal to root x2 ನೋಡ್ರಿ, x2 ಅಂದರೆ ಇಲ್ಲಿ 4 ಐತಿ, 4 ಬರೀರಿ, ಮೈನಸ್ಗೆ ಮೈನಸ್ x1, x1 ನೋಡ್ರಿ ಇಲ್ಲಿ 2 ಐತಿ, 2 ತುಂಬ್ರಿ, ಸ್ಕ್ವೇರಿಗೆ ಸ್ಕ್ವೇರ್, ಪ್ಲಸ್ ಇದ್ದರೆ ಪ್ಲಸ್, y2 ನೋಡ್ರಿ, y2 ಇಲ್ಲಿ 1 ಐತಿ, 1 ತುಂಬ್ರಿ, ಮೈನಸ್ಗೆ ಮೈನಸ್, y1, y1 ಅಂದರೆ ಇಲ್ಲಿ ನೋಡ್ರಿ 3 ಐತಿ, ಇದು 3 ಬರೀರಿ, ಬ್ರೆಕೆಟ್ ಸ್ಕ್ವೇರ್, ಬ್ರೆಕೆಟ್ ಸ್ಕ್ವೇರ್ ಬರೀರಿ. D equal to root 4 minus 2 2 ಆಯಿತು, 4 ಒಳಗೆ 2 ಹೋದರೆ 2 ಉಳೀತು, ಪ್ಲಸ್ 1 ಮೈನಸ್ 3 ಸ್ಕ್ವೇರ್ ಮೀನ್ಸ್ ಇದ್ರೊಳಗೆ ಮೈನಸ್ ಮಾಡಬೇಕು, ಮೈನಸ್ 2 ಉಳಿತೈತಿ, bracket square. D equal to root 2 square ಆದರೆ 4 ಆಯಿತು, ಪ್ಲಸ್ ಮೈನಸ್ 2 ಸ್ಕ್ವೇರ್ ಆದರೂ ಇಲ್ಲಿ ಪ್ಲಸ್ 4 ಬರ್ತೈತಿ. So d equal to 4 plus 4 8 ಆಗ್ತೈತಿ. ಈಗ 8 ಫ್ಯಾಕ್ಟರ್ ಮಾಡಿರಿ, 4 ಇಂಟು 2 ಆಯಿತು, 4 ಇಂಟು 2 ಇದು 4 ನೋಡ್ರಿ, ಒಂದು ಪರ್ಫೆಕ್ಟ್ ಸ್ಕ್ವೇರ್ ಇದೆ, ಇದರದ್ದು 2 ಹೊರಗೆ ಬರ್ತೈತಿ, 2 ರೂಟ್ 2 ಬರ್ತೈತಿ. ಸೊ ಒಂದನೇದು ಉತ್ತರ 2 ರೂಟ್ 2 ಬತ್ತು ನೋಡ್ರಿ. ಈಗ ಎರಡನೇ ಲೆಕ್ಕ ಬಿಡಿಸೋಣ. Class 10 ಗಣಿತ ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ 7.1 ಪ್ರಶ್ನೆ ಒಂದನೇದೊಳಗೆ ಎರಡನೇ ಪ್ರಶ್ನೆ. ಈಗ ನೋಡ್ರಿ, ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಈಗ ಒಂದನೇದು ಮಾಡಿದ ನೋಡ್ರಿ, ಈಗ ಎರಡನೇ ಲೆಕ್ಕ ಮಾಡೋಣ. -5 + 7 -1 3 ಅಂದರೆ ಇದು x1 y1 x2 y2 ಬರೆಯೋಣ. ಇಲ್ಲಿ ದೂರದ ಸೂತ್ರವನ್ನು ಬಳಸೋಣ. D equal to root x2 minus x1 bracket square y2 minus y1 bracket square.
ಡಿಸ್ಟೆನ್ಸ್ ಫಾರ್ಮುಲಾ, ದೂರದ ಸೂತ್ರ ರೂಟ್ x2 ನೋಡ್ರಿ, x2 ಅಂದರೆ ಇಲ್ಲಿ -1 ಬತ್ತು, ಈ ಮೈನಸ್ ಮೈನಸ್ ಆಯಿತು. x1 ಅಂದರೆ -5 ಇಂಟು -5 ಬರೀರಿ, bracket square plus y2, y2 ಅಂದರೆ 3 ಬತ್ತು, ಮೈನಸ್ y1 ಅಂದರೆ 7 ಆಯಿತು, ಇದು ಬ್ರ್ಯಾಕೆಟ್ ಸ್ಕ್ವೇರ್ ಆಯಿತು. D equal to root -1, ಇದು minus minus plus 5 bracket square ಆಯಿತು. 7 ಒಳಗೆ 3 ತೆಗೀರಿ, -4 ಆಯಿತು, bracket square. D equal to root 5 minus 1 ಅಂದರೆ ಇದು 4 ಸ್ಕ್ವೇರ್ ಆಯಿತು, ಇದು -4 ಸ್ಕ್ವೇರ್ ಆಯಿತು ನೋಡಿರಿ. D equal to root 4 square 16, ಇದು 4 ಸ್ಕ್ವೇರ್ ಪ್ಲಸ್ 16 ಆಯಿತು. So D equal to 16 plus 16 32 ಆಯ್ತು ನೋಡ್ರಿ. ಈ 32 ಏನು ಮಾಡಿರಿ, D equal to 32 ಆಯಿತು. So therefore D equal to ಈ 16 ಫ್ಯಾಕ್ಟರ್ ಮಾಡ್ಕೋರಿ, 32 ಫ್ಯಾಕ್ಟರ್ 16 ಇಂಟು 2 ಅಂದರೆ 16 2 32 ಆಗ್ತದೆ. ಡಿ ಈಕ್ವಲ್ ಟು ಈ 16 ನೋಡ್ರಿ, ಒಂದು ಪರ್ಫೆಕ್ಟ್ ಸ್ಕ್ವೇರ್ ಐತಿ, 16ದು 4 ಹೊರಗೆ ಬರ್ತೈತಿ, 4 ರೂಟ್ 2 ಆಗ್ತೈತಿ. 4 ರೂಟ್ 2 ಈ ಬಿಂದುಗಳ ನಡುವಿನ ದೂರ 4 ರೂಟ್ 2 ಆಗ್ತದೆ. ಎರಡನೇದು ಬಿಡಿಸಿದೆ. ಈಗ ಮೂರನೇದು ನೋಡಿ ಲೆಕ್ಕ ನೋಡೋಣ. ಈಗ ಮೂರನೇ ಲೆಕ್ಕ class 10 ಗಣಿತ ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ 7.1 ಪ್ರಶ್ನೆ 1ನೇದೊಳಗೆ ಮೂರನೇ ಲೆಕ್ಕ. ಈಗ 1 ಮತ್ತು 2 ನಾವು ಈಗ ಬಿಡಿಸಿದ್ದೇವೆ. ಈಗ ಮೂರನೇ ಲೆಕ್ಕವನ್ನು ಬಿಡಿಸುತ್ತಿದ್ದೇವೆ. ಈ ಕೆಳಗಿನ ನಡುವಿನ ದೂರವನ್ನು ಕಂಡುಹಿಡಿಯಿರಿ, ಜೋಡಿಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. A B minus A B ಅನ್ನು ಈ ಲೆಕ್ಕವನ್ನು ಬಿಡಿಸೋಣ. ಮೂರನೇ ಲೆಕ್ಕ ನೋಡ್ರಿ, ಇಲ್ಲಿ ಬರ್ಕೋತೀನಿ. A B minus A minus B, ಇದು x1 ಅಂತ ತಿಳಿಯೋಣ, y1, ಇದು x2, ಇದು y2 ಎಂದು ತಿಳಿಯೋಣ. ಸೊ ದೂರದ ಸೂತ್ರ D equal to root x2 minus x1 bracket square plus y2 minus y1 bracket square. D equal to root x2 ನೋಡ್ರಿ, ಇಲ್ಲಿ ಮೈನಸ್ ಎ ಬತ್ತು, ಇದರದೊಂದು ಮೈನಸ್ಸು x1, ಇದು ಎ ಬತ್ತು bracket square plus y2 minus b ಐತಿ, ಇದರದೊಂದು ಮೈನಸ್ಸು y1 B ಬರೀರಿ into bracket square. D equal to root ಎರಡು ಮೈನಸ್ ಇದ್ದರೆ ಕೂಡಿಸಿ ಮೈನಸನ್ನೇ ಇಡ್ರಿ, ಮೈನಸ್ 2a ಆಯಿತು, a a 2a square ಆಯಿತು, ಪ್ಲಸ್ B B minus 2b square ಆಯಿತು. So d equal to root 2 square 4a square ಆಯಿತು, ಪ್ಲಸ್ 2b square square ಮಾಡಿದ್ರೆ ಇದು 4b square ಆಯಿತು. ಇದೇ ಲೆಕ್ಕ ಇಲ್ಲಿ ಬಿಡಿಸ್ತೀವಿ ನೋಡ್ರಿ. Therefore d equal to 4a square plus 4b square ಬರ್ಕೊಂಡಿನಿ. D equal to ನೋಡಿರಿ, ಈ ಎರಡರಲ್ಲಿ ಕಾಮನ್ ಐತೆ, 4 ಕಾಮನ್ 4 ಕಾಮನ್ ತಗೋತೀನಿ. ಏನು ಉಳಿತು ನೋಡ್ರಿ, a square plus b square ಉಳಿತು. ಸೊ 4 ಒಂದು ಪರ್ಫೆಕ್ಟ್ ಸ್ಕ್ವೇರ್ ಆಯ್ತು ನೋಡ್ರಿ, 4 2 ಆಗಿ ಹೊರ ಬರ್ತೈತಿ. 2 root a square plus b square ಇದರದ answer 2 root a square plus b square. Class 10 ಗಣಿತ ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ 7.1 ಎರಡನೇ ಪ್ರಶ್ನೆ. 0 0 ಮತ್ತು 36 15 ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ನಿಮಗೀಗ ಇವಾಗ 7.2ರಲ್ಲಿ ಚರ್ಚಿಸಲಾದ ಎ ಮತ್ತು ಬಿ ನಗರಗಳ ನಡುವಿನ ಅಂತರವನ್ನು ಕಂಡುಹಿಡಿಯಬಹುದೇ? 0 0 0 0 36 15 ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ನಾವು ಕೂಡ ಇಲ್ಲಿ ದೂರದ ಸೂತ್ರವನ್ನು ಬಳಸಬೇಕು. D equal to distance formula x2 minus x1 bracket square plus y2 minus y1 bracket square. ಇದು x1 y1, ಇದು x2 y2 ಆಯಿತು. ಇಲ್ಲಿ ದೂರ x2 minus x1 bracket square plus y2 minus y1 bracket square. D equal to x2 ನೋಡ್ರಿ, ಇಲ್ಲಿ 36 ಆಯಿತು. 36 ಮೈನಸ್ x1 ಅಂದರೆ 0 ಬಂತು, ಬ್ರ್ಯಾಕೆಟ್ ಸ್ಕ್ವೇರ್. y2 ಅಂದರೆ 15, 15 minus 0 bracket square, y1 ಅಂದರೆ 0 ಬಂತು. D equal to root 36 minus 0 ಅಂದರೆ 36 ಸ್ಕ್ವೇರ್ ಆಯಿತು. 15 ಮೈನಸ್ 0 ಅಂದರೆ 15 ಸ್ಕ್ವೇರ್ ಆಯಿತು. D equal to 36 square ಮಾಡಿರಿ, 36 ಸ್ಕ್ವೇರ್ 1296 ಆಗ್ತದೆ. ಅದೇ ರೀತಿ 15 ಸ್ಕ್ವೇರ್ 225 ಆಗ್ತದೆ. ಸೊ ಡಿ ಈಕ್ವಲ್ ಟು ಇದು ಎರಡು ಕೂಡಿಸಿದರೆ 1521, 1521. ಇದು 1521 39ರ ವರ್ಗ. D equal to 39. So ಈ ದೂರ 39 ಕಂಡುಹಿಡಿಬೋದು, 39 ಅಂತ ಬರಿಬೋದು ಅಥವಾ 39 ಕಿಲೋಮೀಟರ್ ಅಂತ ಬರಿಬೋದು.
ಈ ಥರ ಹೆಚ್ಚಿನ ವಿಡಿಯೋಗಾಗಿ expert ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.